ಹಾಗೆ ಮಾಡಬೇಡ ಪಾಪ, ಹಾಗೆ ಮಾತಾಡು.
ಇಲ್ಲ ಬಾ, ಇಲ್ಲಿ ಬಂದು ಹೇಳೋಂಗಂತ.
ನಿನ್ ಕೈ ಸುಟ್ಟ ಬತ್ತೆ ನಿಂದು.
ನೀನು ಬರೀ ಗಾಯ ಬಿದ್ದು ಪರ್ಚ್ಕೊಂಡು ಬರೀ ಇದೇ ಗಾಯ ನಿಂದು ಅಲ್ವಾ?
ಇಲ್ಲೇ ಆಗುತ್ತೆ ಎಲ್ಲ ಚಿಕನ್ ಸುತ್ತಲ್ಲ, ನೀನೇನು ಉಯ್ಕೊಂಡಿದ್ದು?
ನಾನೇ ಎಣ್ಣೆ ಉಯ್ಕೊಂಡ.
ಅಂತಾರೆ ಅಂತಾರೆ.
ಒಂದು ಕಪ್ ಹಾಕು.
ಆ ಕೈ ಸುತ್ತೋಯ್ತು, ಈ ಕೈಯಲ್ಲ.
ಕೊಡು.
ಹೆಸಿಲ್ಲ.
ಅಂತ್ಕೊ ಒಂಚೂರು, ಅಂತ್ಕೊಂಡು ಹೇಳು.
ಏನಾಯ್ತು?
ಎಣ್ಣೆಲಿ ಏನೇ ಮಾಡ್ಬೇಕಾದ್ರೂ ಹುಷಾರ ಮಾಡಬೇಕು.
ಅದು ಸ್ಕಿಪ್ ಆಗ್ಬಿಟ್ಟು ಅದೇನಾಯ್ತೋ ಗೊತ್ತಿಲ್ಲ, ನಾನು ಏನೋ ಯೋಚನೆ ಮಾಡ್ತಾ ಇದ್ದೆ. ಪೂರಿ ಮಾಡಿ ನನ್ನ ಕೈನ ಎಷ್ಟು ಮಟ್ಟಕ್ಕೆ ಸುಟ್ಕೊಂಡಿದ್ದೀನಿ, ಅವಾಗ ಸರಿಯಾಗಿ ಕಾಣಿಸ್ಲಿಲ್ಲ ಇಲ್ಲಿ.
ಚಿಕನ್ ಸುತ್ತೋಳು.
ಚಿಕ್ಕಿ ಸುಟ್ಬಿಟ್ಲ, ಅವನಿಗೂ ಗಾಯ ಆಗೈತಂತೆ. ಅಯ್ಯೋ.
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ತಿನ್ನಬೇಕು ಅಂತ ಅನಿಸಿದ್ದು ಒಂದು ಅಡುಗೆನ ಮಾಡ್ತಾಯಿದ್ದೀನಿ. ಫಸ್ಟ್ pregnancy ಲೂ ಅಷ್ಟೇ, ನನಗೆ ಮಾಮೂಲಿ ವಾಮಿಟ್ ಎಲ್ಲ ನಿಲ್ಲೋ ತನಕನೂ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿವಾಗೋದು. ಆಗ ಜಾಸ್ತಿ ಹಣ್ಣುಗಳನ್ನ ತಿಂತಿದ್ದೆ, ಸ್ವೀಟ್ನ ತಿಂತಾಯಿದ್ದೆ. ಸೇಮ್ ಇದರಲ್ಲೂ ಹಾಗೆ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿವಾಗೋದು, ತಿನ್ನೋಕ್ಕಾಗ್ತಿರ್ಲಿಲ್ಲ. ಹಣ್ಣು ಗಿಣ್ಣು ತಿನ್ಕೊಂಡು ಹೇಗೋ ಕಾಲ ಕಳೀತಿದ್ದೆ. ವಾಮಿಟೆಲ್ಲ ನಿಂತ ಮೇಲೆ ನನಗೆ ತಿನ್ನಬೇಕು ಅದು ಇದನ್ನು ಅಂತ ಹೇಳಿ ಅನಿಸ್ತಿದ್ದಿದ್ದು. ಸೇಮ್ ಅದರಲ್ಲೂ ತಿಂತಿದ್ದೆ, ಬಟ್ ಅದರಲ್ಲಿ ನಾನು ನಿಜವಾಗ್ಲೂ ಏನೂ ಮಾಡಿಕೊಂಡೇ ತಿಂದಿರಲಿಲ್ಲ. ಯಾಕೆ ಅಂದರೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ ನನಗೆ, ಮಾಡೋಕ್ಕೂ ಬರ್ತಿರಲಿಲ್ಲ. ಹಾಗಾಗಿ ಬಟ್ ಇವಾಗ ಸ್ವಲ್ಪ ಸ್ವಲ್ಪ ಮಾಡ್ತೀನಿ, ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ನಾನು ರೆಸಿಪೀಸ್ಗಳನ್ನ ಮಾಡ್ತಿರ್ತೀನಿ. ಇದರಲ್ಲೇ ಸ್ವಲ್ಪ ನಾನು ಏನಾದರೂ ಮಾಡ್ಕೋಬೇಕು, ತಿನ್ನಬೇಕು ಅಂತ ಅನಿಸಿದ್ರೆ ನಾನೇ ಏನಾದರೂ ಒಂದನ್ನು ಮಾಡಬಹುದು ಅನ್ನೋದನ್ನು ಮಾಡ್ಕೊಂಡು ತಿಂತೀನಿ. ಅದೇ ರೀತಿ ನನಗೆ ಪೂರಿ ತಿನ್ನಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಾಯಿತ್ತು. ಬಟ್ ಹೊರಗಡೆ ತಿಂದರೆ ಗ್ಯಾಸ್ಟ್ರಿಕ್ ಆಗಿಬಿಟ್ರೆ, ಸ್ಪೈಸಸ್ ಎಲ್ಲ ಜಾಸ್ತಿ ಹಾಕಿರ್ತಾರೆ, ಮಸಾಲ ಹಾಕಿರ್ತಾರೆ, ಹಿಡಿಸಿಲ್ಲ ಅಂದ್ಬಿಟ್ರೆ ಅಂತ ಯೋಚನೆ ಮಾಡಿದೆ. ತುಂಬ ದಿನದಿಂದ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇತ್ತು. ಬಟ್ ವಾಮಿಟೆಲ್ಲ ನಿಂತ ಮೇಲೆ ನನಗೆ ತಿನ್ನಬೇಕು ಅಂತ ಅನಿಸಿದ್ದು. ಅದಕ್ಕೂ ಮುಂಚೆ ಏನು ತಿನ್ನಬೇಕು ಅಂತಲೇ ಅನ್ನಿಸ್ತಿರ್ಲಿಲ್ಲ. ಓಕೆ, ನಾನೇ ಮನೇಲಿ ಟ್ರೈ ಮಾಡೋಣ ಅಂತ ಹೇಳಿ ಮನೇಲೇ ಮಾಡ್ತಾಯಿದ್ದೀನಿ. ಅಂದರೆ ಪೂರಿನ ನಾವೇನು ವರ್ಷಕ್ಕೆ ಒಂದು ಸಾರಿ ಎರಡು ಸಾರಿ ಮಾಡಿದ್ರೆ ಅದೇ ಹೆಚ್ಚು. ಸೊ ಹಂಗಾಗಿ ಪೂರಿನ ಮಾಡೋಕ್ಕೋಗಲ್ಲ. ಓಕೆ, ಮನೇಲೇ ಮಾಡೋಣ ಅಂತ ಹೇಳಿ ನಾನೇ ಪೂರಿ ಮತ್ತು ಸಾಗುನ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ರಾಗಿ ಚಪಾತಿ ಕೂಡ ಮಾಡ್ತಾಯಿದ್ದೀನಿ. ಜಾಸ್ತಿ ಪೂರಿ ಎಣ್ಣೆಲಿ ಕರ್ದಿರೋದು ತಿನ್ನಬಾರ್ದು ಅಲ್ವಾ, ಅದು ಕೂಡ ಗ್ಯಾಸ್ಟ್ರಿಕ್ ಇದ್ದರೆ ಇನ್ನೂ ಜಾಸ್ತಿ ಗ್ಯಾಸ್ಟ್ರಿಕ್ನ ಜಾಸ್ತಿ ಮಾಡಿಬಿಡತ್ತೆ. ಸೊ ನಾವು ಎಷ್ಟು ಲಿಮಿಟಾಗಿರ್ತೀವಿ ಅಷ್ಟೇ ಹುಷಾರಾಗಿರೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ತುಂಬ ಪ್ರಾಬ್ಲಮ್ಗಳೆಲ್ಲ ಆಗಿಬಿಡುತ್ತೆ, ಹಾಸ್ಪಿಟಲ್ಗೆ ಅಲಿಬೇಕಾಗುತ್ತೆ. ಅಷ್ಟು pregnancy ಲಿ ತೊಂದರೆ ಕೊಟ್ಬಿಡುತ್ತೆ ಗ್ಯಾಸ್ಟ್ರಿಕ್ಕು. ಆ ರೀಸನ್ಗೋಸ್ಕರ ಪೂರಿ ಮಾಡಿದೆ, ಒಂದು ಎರಡೆರಡು ತಿನ್ನೋಣ ಅಂತ ಹೇಳಿ ಪೂರಿ ಮಾಡ್ಕೊಳ್ಳೋದಕ್ಕೆ ಪ್ರಿಪೇರ್ ಮಾಡ್ತಿದ್ದೀನಿ. ಜೊತೆಗೆ ಸಾಗು ಕೂಡ ನಾನೇ ಮನೇಲಿ ರೆಡಿ ಮಾಡ್ತಾಯಿದ್ದೀನಿ. ಈ ಪೂರಿ ಸಾಗು ತಿನ್ನಬೇಕು ಅಂತ ತುಂಬಾ ಅನ್ನಿಸ್ತಾ ಇತ್ತು ತುಂಬ ದಿನದಿಂದ. ಬಟ್ ಹೊರಗಡೆ ಹೋಗಿ ತಿನ್ನೋಕ್ಕಾಗದೆ, ಅದ್ರ ಜೊತೆಗೆ ಮನೇಲೇ ಮಾಡ್ಕೊಳ್ಳೋಕ್ಕಾಗದೆ, ಯಾರು ಮಾಡೋದು ಅಂದ್ಕೊಂಡು ಸುಮ್ಮನೆ ಇದ್ದೆ. ಗೋಧಿ ಹಿಟ್ಟಲ್ಲೇ ಮಾಡಿರೋದು ಪೂರಿ ನಾನು, ಮೈದಾ ಹಿಟ್ಟಲ್ಲಿ ಏನು ಮಾಡಿಲ್ಲ. ಇದು ಚೆನ್ನಾಗೇ ಬಂತು. ಸೊ ಫೈನಲಿ ಮನೇಲೇ ಮಾಡೋಣ ಅಂತ ಹೇಳಿ ಮನೇಲೇ ಪೂರಿ ಮತ್ತು ಸಾಗು ಮಾಡ್ಕೊಂಡು ತಿಂತಿದ್ದೀನಿ. ಪೂರಿಗೆ ಸಾಗು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಚಟ್ನಿನೂ ತಿಂತಾರೆ, ಬಟ್ ಸಾಗು ಇದ್ದರೆ ಅಂತೂ ಪೂರಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಎಲ್ಲರೂ ಮಾಡ್ಕೊಂಡು ತಿಂತಿರ್ತೀರ, ಇದೇನು ಹೊಸ ಡಿಶ್ನೇ ಏನಲ್ಲ. ಹಾಗಾಗಿ ನಾನು ಕೂಡ ಮಾಡ್ತಾಯಿದ್ದೀನಿ. ಇದು ಒಂದು ಬಯಕೆ ಅಂತಲೇ ಹೇಳ್ಬೋದು. ಏನಾದರೂ ಆಗಲಿ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾನೇ ಇರುತ್ತೆ ವಾಮಿಟೆಲ್ಲ ಸ್ಟಾಪ್ ಆದಮೇಲೆ. ಸೊ ಆ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ನನಗೆ ಮಾಡೋಕ್ಕಾಗೋದಾದರೆ ಮಾಡ್ಕೊಂಡು ತಿಂತೀನಿ, ಇಲ್ಲ ಔಟ್ಸೈಡಿಂದ ತರಿಸ್ಕೊಂಡು ತಿಂತೀನಿ. ಔಟ್ಸೈಡಿಂದ ತರಿಸ್ಕೊಂಡು ತಿನ್ನುವಂಥದ್ದೇನು ಅಷ್ಟೊಂದು ಬಯಕೆ ಇಲ್ಲ ಅಂದ್ಕೊಳ್ತೀನಿ. ಫೈನಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬಟ್ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಸಾಗು ಏನೋ ರೆಡಿ ಮಾಡಿ ಇಟ್ಬಿಟ್ಟೆ, ಈ ಕಡೆ ರಾಗಿ ಚಪಾತಿನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಕೊನೇಲಿ ಪೂರಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಫಸ್ಟು ಚಪಾತಿ ಮತ್ತು ಸಾಗುನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಪೂರಿ ಮಾಡಬೇಕಾದ್ರೆ ಏನಾಯಿತು ಅಂತ ಹೇಳಿದ್ರೆ, ಒಂದೆರಡು ಪೂರಿ ಮಾಡಿದೆ. ಎರಡು ಪೂರಿ ಮಾಡಾಗಿದ ಮೇಲೆ, ಅದಕ್ಕೆ ಹೇಳೋದು pregnancy time ತುಂಬ ಹುಷಾರಾಗಿರಬೇಕು. ನಾವು ಎಷ್ಟೇ ಹುಷಾರಾಗಿದ್ರೂ ಕಷ್ಟ. ಸ್ವಲ್ಪ ಒಂದು ಸೆಕೆಂಡ್ ಅಷ್ಟೇ, ಪೂರಿ ಮಾಡಬೇಕಾದ್ರೆ ಏನೋ ನೆನೆಸ್ಕೊಂಡೆ, ಒಂದು ಸೆಕೆಂಡ್ ಒಂದು ಥಾಟ್ ಏನೋ ಬಂದು ಹೋಯಿತು. ಆ ಥಾಟ್ ಒಂದು ಸೆಕೆಂಡಲ್ಲಿ ಏನಾಯಿತು ಅಂದರೆ ಪೂರಿ ಸೈಡು ಸ್ಕಿಪ್ಪಾಗೋಯಿತು. ಎಣ್ಣೆ ಬಂದು ನನ್ನ ಕೈ ಮೇಲೆಲ್ಲ ಹಾರ್ಬಿಡ್ತು, ಹೊಟ್ಟೆ ಮೇಲೆ ಕೈ ಮೇಲೆಲ್ಲ ಹಾರ್ಬಿಡ್ತು. ಅದು ಫುಲ್ಲು ಕಾದಿರೋ ಎಣ್ಣೆ ಅಲ್ಲ. ನಾನೇನು ಮಾಡ್ಬಿಟ್ಟೆ, ಆರಿದ ತಕ್ಷಣ ಕೈನ ಹಿಂಗೆ ಒದ್ರುಬಿಟ್ಟು ಹಿಂದೆಗಡೆ ಹಿಂಗೆ ಒತ್ತಿಟ್ಕೊಂಬಿಟ್ಟೆ ನನ್ನ ಬೆನ್ನಿಗೇನೆ. ಅಷ್ಟು ಉರಿತಾಯಿತ್ತು. ನಾನು ಅಷ್ಟು ಸುಟ್ಟಿರಲ್ಲ ಅಂದ್ಕೊಂಡೆ. ಅದೇನಾಗಿದೆ, ಎಣ್ಣೆ ಚೆನ್ನಾಗಿ ಕಾದಿದೆಯಲ್ಲ, ಆ ಕಾದಿರೋ ಫೋರ್ಸ್ಗೆ ನಾನು ಆ ಕೈನ ಹಿಂದೆಗಡೆ ಸಡನ್ನಾಗಿ ಹಿಂಗೆ ಒತ್ತಿಟ್ಕೊಂಡಿದ್ರು ಕೂಡ ಸುಟ್ಟೋಗ್ಬಿಟ್ಟಿದೆ ಕೈ. ಪುಣ್ಯಕ್ಕೆ ಹೊಟ್ಟೆ ಬಟ್ಟೆ ಮೇಲೆ ಬಿದ್ದಿದ್ದರಿಂದ ನನಗೆ ಹೊಟ್ಟೆಗೇನೂ ಇದಾಗಿಲ್ಲ. ಅದನ್ನೇ ಹೇಳಿದ್ದೆ ನಾನು, pregnancy ಲಿ ತುಂಬ ಹುಷಾರಾಗಿರಬೇಕು ಅಂತ. ಯಪ್ಪಾ, ಏನಾದರೂ ಕೈಗೆ ಬಿತ್ತಲ್ಲ ಆ ರೀತಿ ಏನಾರು ಹೊಟ್ಟೆ ಮೇಲೆ ಬಿದ್ದಿದ್ರೆ ಅಥವಾ ಜಾಸ್ತಿ ಎಣ್ಣೆನೇ ಬಿದ್ದಿದ್ರೆ ಏನು ಅಂತ ಕ್ಷಣಕ್ಕೆ ನಿಜವಾಗ್ಲೂ ತುಂಬಾ ಭಯ ಆಯಿತು. ಸ್ವಲ್ಪ ಆರ್ತು ಅಷ್ಟೇ, ಹಾಗೆ ಬಟ್ಟೆಲಿ ಹಿಂಗೆ ಉಜ್ಜಿಬಿಟ್ಟು ಸುಮ್ಮನಾದೆ. ಬಟ್ ಕೈದು ಸಿಕ್ಕಾಪಟ್ಟೆ ಉರಿತಾ ಇತ್ತು. ಆಮೇಲೆ ಆಮೇಲೆ ಅದ್ರ ಪೇಯ್ನ್ ಗೊತ್ತಾಯಿತು. ಏನು ಕೋಲ್ಡು ಐಸ್ ಕ್ಯೂಬ್ ಎಲ್ಲ ಇಟ್ವಿ, ತಣ್ಣೀರೆಲ್ಲ ಹಾಕಿದ್ವಿ. ಆ ಕ್ಷಣಕ್ಕೆ ಏನೂ ಆಗಲಿಲ್ಲ. ಒಂದು ಹಾಫ್ ಆನ್ ಅವರ್ ಬಿಟ್ಟು ಅದೇನಾಗೋಯ್ತು ಅಂದರೆ ಬೊಬ್ಬೆ ಬರೋಕ್ಕೆ ಶುರುವಾಗೋಯ್ತು.
ಅವಾಗ ನನಗೆ ಭಯ ಆಗಿದ್ದು, ಓಕೆ ಇದು ಸಿಕ್ಕಾಪಟ್ಟೆ ಆಳವಾಗಿ ಸುಟ್ಟಿದೆ, ನನಗೆ ಗೊತ್ತಾಗಿಲ್ಲ ಅಂತ. ಸೊ ಅದಕ್ಕೆ ಪ್ರೆಗ್ನೆನ್ಸಿ ಟೈಮಲ್ಲಿ ಪ್ಲೀಸ್ ಹುಷಾರಾಗಿರಿ. ಕೈ ಮೇಲೆ ಬಿತ್ತು ಓಕೆ, ಅದು ಜಾಸ್ತಿ ಸುಟ್ಟರು ಕೂಡ ಇಂಥ ಟೈಮಲ್ಲಿ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ, ಅಥವಾ ಆ ಪೇಯ್ನ್ಗೆ ನಮಗೆ ಪೇಯ್ನ್ ಕಿಲ್ಲರ್ ಕೊಡಲ್ಲ, ಇಂಜೆಕ್ಷನ್ ಕೊಡಲ್ಲ, ಇದೆಲ್ಲ ಇರುತ್ತೆ. ಅದಕ್ಕೋಸ್ಕರ ಚಿಕ್ಕ ಚಿಕ್ಕದು ತುಂಬಾ ಇಂಪಾರ್ಟೆಂಟು. ಆ ನೋವನ್ನ ತಡ್ಕೊಳ್ಳೋ ಶಕ್ತಿ ಇರಬೇಕು ಆ ಟೈಮಲ್ಲೇ. ಅಕಸ್ಮಾತ್ ಇನ್ನೂ ಆಳವಾಗಿ ಸುಟ್ಬಿಟ್ಟಿದ್ರೆ ಅದಕ್ಕೆ ಬ್ಯಾಂಡೇಜ್ ಗಿಂಡೇಜ್ ಅದು ಇದು ಹಾಕಿಸಿ ಇಂಜೆಕ್ಷನ್ ಕೊಡಬೇಕು, ನೋವಿತ್ತು ಅಂದಿದ್ರೆ ಅದೆಲ್ಲ ಕೊಡ್ತಿರ್ಲಿಲ್ಲ. ನಾವು ನೋವನ್ನ ಹಾಗೆ ತಿನ್ನಬೇಕಿತ್ತು. ಅವಾಗ ನನಗೆ ಭಯ ಆಯಿತು, ಜಾಸ್ತಿ ಏನಾದ್ರು ಹೊಟ್ಟೆ ಮೇಲೆ ಬಿದ್ದಿದ್ರೆ ಏನು ಮಾಡೋದು ಅಂತ. ಆಮೇಲೆ ನಾನು ಪೂರಿನೇ ಮಾಡಿಲ್ಲ. ಜಾನು ಬಂದು ಪೂರಿನ ಮಾಡಿದ್ರು, ನಿಮ್ಮ ಬಾ ಸೈಡ್ಗೆ ಅಂತ ಹೇಳಿ. ನಾನು ಕೈನ ಬಿದ್ದಿದ್ದ ಫೋರ್ಸ್ಗೆ ಎಣ್ಣೆ ಒದ್ರದೆ ಹೋಗಿ ಜಾನುಗೂ ಕೂಡ ಬಿದ್ದಿದೆ. ಅಷ್ಟೊತ್ತು ತನಕ ಚೆರಿ ಅಲ್ಲೇ ಆಟ ಆಡ್ತಾಯಿದ್ದ. ಪುಣ್ಯಕ್ಕೆ ಆ ಸೆಕೆಂಡ್ ಅವನು ಆ ಕಡೆ ಹೋದ, ಇಲ್ಲಾಂದ್ರೆ ಅವ್ನ ಮುಖದ ಮೇಲೆಲ್ಲ ಬಿದ್ದಿರ್ತಿತ್ತೇನೋ. ನನ್ನ ಕೈ ಒದ್ರಿದ್ರೆ ಆ ಎಣ್ಣೆ ಅವನಿಗೂ ತಾಗ್ತಿತ್ತೇನೋ. ಜಾನು ಪಾಪ ಬೆನ್ನ ಮೇಲೆ ಬಿದ್ದಿದೆ, ಬಟ್ಟೆ ಮೇಲೆ ಬಿದ್ದರೂ ಅವ್ರ ಬೆನ್ನು ಸುಟ್ಟಿದೆ. ಅವ್ರು ಗದ್ರುಬಿಟ್ರು, ಏನು ಮಾಡ್ತಿದ್ಯಾ ಅಂತ. ಆಮೇಲೆ ನಾನು ಕೈ ಒದ್ರದು ನೋಡ್ಬಿಟ್ಟು ಪಾಪ ಅವರು ಸುಟ್ಟರು, ರೇಗೋದನ್ನ ನಿಲ್ಲಿಸ್ಬಿಟ್ರು. ಈ ಥರ ಆಯಿತು. ಆಮೇಲೆ ಅವರೇ ಪೂರಿನ ಮಾಡಿದ್ರು, ನಾನೇನು ಮಾಡೋಕ್ಕೆ ಹೋಗಲಿಲ್ಲ. ಸೊ ತುಂಬ ಹುಷಾರಾಗಿರಬೇಕು. ಈ pregnancy ಟೈಮಲ್ಲೇ ಈ ಥರ ಆಗಬೇಕಾ ಅಂತ ನಿಜವಾಗ್ಲೂ ಬೇಜಾರಾಯಿತು. ಎಷ್ಟು ನೋವು ತಿಂದಿದ್ದೀನಿ ಅಂದರೆ 1 ವೀಕು ನನಗೆ ಕೈನ ಎತ್ತಿಟ್ಟು ಮಲ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಒಂದು ಸೈಡೇ ಮಲ್ಕೋಬೇಕಿತ್ತು, ಏಕೆಂದರೆ ನೀರೆಲ್ಲ ತುಂಬ್ಕೊಂಬಿಟ್ಟಿತ್ತು ಅದರಲ್ಲಿ. ಅದು ಆ ರೀಸನ್ಗೋಸ್ಕರ ನನ್ನ ಬೈಕೆ ಹೋಗಿ ನನಗೆ ಅಪಾಯನ ತಂದಿಡ್ತು. ಸೊ ಪೂರಿ ಸಾಗು ತಿನ್ನಬೇಕು ಅಂತ ನಿಜವಾಗ್ಲೂ ಸಿಕ್ಕಾಪಟ್ಟೆ ಅನಿಸ್ಬಿಟ್ಟಿತ್ತು, ಅದಕ್ಕೋಸ್ಕರ ಮಾಡಿದೆ. ಕೊನೆಗೆ ಈ ಥರ ಸುಟ್ಕೊಂಡೆ. ಪ್ಲೀಸ್ ಕೇರ್ಫುಲ್ ಆಗಿರಿ ಇಂಥ ಟೈಮಲ್ಲಿ, ಯಾರಿಗೂ ಈ ಥರ ಆಗಬಾರ್ದು ಅಷ್ಟೇ.
ಬಕೀಸನ ಬಕೀಸನ ಹೆಂಗೋದು ಬಕೀಸನ 2 4 8.
ಒಂದು ಪ್ಲೇಟ್ ತಗೋ ಹಾಕು, ಇಲ್ಲಿ ಎಣ್ಣೆ ಸೋರೆ. ಇದು ಮಾತ್ರ ಮಾಡಿ ಸಾಕು.
ಸರಿಯಾಗಿ ಬಂದೈತಲ್ಲಿ, ಎದ್ದೋಯ್ತೆ ಚರ್ಮ.
ಇಲ್ಲಿ ಪೂರ್ತಿ ಇದೆಷ್ಟು ಉರಿ.
ಅಮ್ಮ
ಕೆಲಸಗಳೆಲ್ಲ ಇಂಥವೇ ಅವು.
ಅಮ್ಮ ಏಸಿ ತಗೊಳ.
ಹಾಂ,
ಹೌದು, ಇದಾಗ್ತಾ ಐಸ್ ಹಾಕೋದು ಬಾರ್ನಲ್ಲಿ ಹಾಕಿದ್ರು ಅಷ್ಟೇ, ಏನು ಹಾಕಿದ್ರು
ಐಸ ಇಟ್ಟೆ.
ಅಮ್ಮ ಏಸಿ ತಗೊಳ.
ಅಷ್ಟೇ.
ನೀನೇ ಎಣ್ಣೆ ಸೋರಿಸಿರೋ ಸಿಕ್ಕಾಪಟ್ಟೆ ಜನ.
ಅದು ಎತ್ಕೋದ.
ಅಷ್ಟೊತ್ತಿನ ಮಾಡಿದ್ದೀನಿ, ಒಂಚೂರು ಎಣ್ಣೆ ಇರಲಿಲ್ಲ ನೋಡು.
ಹ್ಞೂ,
ಅವೆರಡರಲ್ಲಿ ಎಣ್ಣೆ ಆಯ್ತಾ?
ಯಾಕಿಲ್ಲ?
ನೀನು ಹಾಕಿರೋದು ಅಲ್ಲಿ ಬಂದಿರೋದು.
ಓ, ಚೆನ್ನಾಗಿ ಹೇಳ್ದೆ.
ಕಪ್.
ಹ್ಞೂ.
ಒಂದು ಕಪ್ ಹಾಕು.
ಆ ಕೈ ಸುಟ್ಟೋಯ್ತು, ಈ ಕೈಯಲ್ಲ.
ಹ್ಞೂ, ಕೊಡು.
ಹೆಸಿಲ್ಲ.
ಚೆನ್ನಾಗೈತಾ ಜನ?
ಪಲ್ಯ ಸೂಪರ್ ಆಗದೆ.
ಅಂತ್ಕೊ ಒಂಚೂರು, ಅಂತ್ಕೊಂಡು ಹೇಳು. ಅಯ್ಯೋ ಅಯ್ಯೋ, ಕುತ್ಕೊಂಡೆ.
ಸಾಗು.
ಚೆನ್ನಾಯ್ತಾ?
ಹೋಟ್ಲು ಸಾಗು ಇದ್ದಂಗದ.
ಪೂರಿ ಚಪಾತಿ ಎಷ್ಟು ಚೆನ್ನಾಯ್ತಾ? ರಾಗಿ ಚೂರ.
ಕಣ್ಣು ತಪಸ್ಸು ಮಾಮ.
ಚಪಾತಿ ಸಾಗು ಮ್ಯಾಚ್ ಆಯ್ತಿಲ್ಲ, ಬಟ್ ಟೇಸ್ಟ್ ಆಗದೆ.
ಕಣ್ಣು ತಪಸ್ಸು ಮಾಡು.
ಹಾಂ, ಪೂರಿಗೆ ಚೆನ್ನಾಗಾಯ್ತಾ?
ಇದು ಸಾಕಾಗದೆ. ಹ್ಞೂ, ಬೆಸ್ಟು ಮನೇಲೇ ಮಾಡೋದು.
ಹ್ಞೂ.
ಬೆಸ್ಟು ಮನೇಲೇ ಮಾಡೋದಲ್ಲ.
ಕೈ.
ಹ್ಞೂ.
ಏನಾಯ್ತು?
ಎಣ್ಣೆಲಿ ಏನೇ ಮಾಡಬೇಕಾದ್ರೂ ಹುಷಾರಾಗಿ ಮಾಡಬೇಕು.
ಅದು ಸ್ಕಿಪ್ ಆಗಿಬಿಟ್ಟು ಅದೇನಾಯ್ತೋ ಗೊತ್ತಿಲ್ಲ. ನಾನು ಏನೋ ಯೋಚನೆ ಮಾಡ್ತಾ ಇದ್ದೆ, ಇಷ್ಟೊಂದು ಎಣ್ಣೆ ಬಾಯಿಲಾಯ್ತೈತಲ್ಲ, ಇಷ್ಟೊಂದು ಎಣ್ಣೆ ಅನ್ಕೊಂಡು ಆ ಥಾಟಲ್ಲಿದ್ದೆ ನಾನು. ಆ ಇದರಲ್ಲಿ ಸೀದೈತೈತಲ್ಲ ಅಂದ್ಬಿಟ್ಟು ಬೇಗ ಫೋಲ್ಡ್ ಮಾಡೋಣ ಅಂದ್ಬಿಟ್ಟು ಮಾಡಿದ್ನಲ್ಲ, ಎಣ್ಣೆ ಸ್ಕಿಪ್ ಆಗೋಯ್ತು.
ಪಂಜಾಬಿ ಪೂರಿ ಇದ್ದಂಗದೆ.
ಹೋಗಿ ನೀನು ಹೇಳು ಟೇಸ್ಟ್. ನಡಿ ಬಾ ತಿನ್ನೋಣ.
ನೀನು ಹೋಗಲ್ಲ.
ಅಲ್ಲಿ ಹೋಗಿ ನಿನಗೆ.
ನೀನು ಹೋಗಲ್ಲ ನೀನು.
ಸಾರಿ, ಆಯಿತು.
ನೀನು ಅಗಿ ಮಾಡಬೇಡ, ಪಾಪ ಅಗಿ ಮಾತಾಡು.
<laughs> ಇಲ್ಲ ಬಾ, ಇಲ್ಲಿ ಬಂದು ಹೇಳೋಂಗಂತ.
ನಿನ್ ಕೈ ಸುಟ್ಟ ಬತ್ತೆ ನಿಂದು.
ಅದಕ್ಕೆ ನಾನೇನು ಮಾಡಬಾರ್ದು? ಅಡುಗೆ ಮಾಡಬಾರ್ದಾ?
ಹಾಗೆ ಮಾಡ್ಬೋದು.
ನೀನು ಮಾಡ್ಬೇಕಂತ ಜನ ಪಪ್ಪ ಅಡುಗೆ ಮಾಡುತ್ತೆ.
ನಂಗಂದಿಲ್ಲ ವಿಧಿ ನಂಗಂದ.
ಹಾಂ. ಪೂರಿ ಮಾಡಿ ನನ್ನ ಕೈನ ಎಷ್ಟು ಮಟ್ಟಕ್ಕೆ ಸುಟ್ಕೊಂಡಿದ್ದೀನಿ, ಅವಾಗ ಸರಿಯಾಗಿ ಕಾಣಿಸ್ಲಿಲ್ಲ. ಇಲ್ಲಿ ಬೆರಳು ಮೇಲೆ ಮತ್ತು ಇಲ್ಲಿ ಇಲ್ಲಿ ಇದು ದೊಡ್ಡದಾಗಿತ್ತು. ಇವಾಗ ಪಾಪುಗೆ ಊಟ ಮಾಡಿಸ್ತಾಯಿದ್ದೆ, ಅವನ ಕೈ ಹಿಟ್ಟು ಹಿಂಗೆ ಅಂದ್ಬಿಟ್ಟ, ಮೇಲ್ಗಡೆ ಬೊಬ್ಬೆ ಬಂದಿದ್ದು ಕಿತ್ಕೊ ಬಂದ್ಬಿಡ್ತು. ಎಷ್ಟು ಆಳವಾಗಿ ಸುಟ್ಟೈತೆ ಅಂದರೆ ಯಪ್ಪ. ಇಲ್ಲೊಂದು, ಇದೊಂದು, ಇದು ಅವತ್ತೇ ಸ್ವಲ್ಪ ಒಳಗಡೆ ನೀರಿದ್ದಿದ್ದೆಲ್ಲ ಬಂತು. ಮತ್ತು ಇಲ್ಲೊಂದು ಸ್ವಲ್ಪ ಇಷ್ಟು ಗಾಯ ಆಗಿರುತ್ತೆ ನನಗೆ. ಆವಾಗ ನೈಟ್ ಅಷ್ಟೊಂದು ಕಾಣಿಸ್ಲಿಲ್ಲ.
ನಂಗೂ ಕೈ ಆಗಿದೆ.
ಅವನಿಗೂ ಗಾಯ ಆಗಿದೆಯಂತೆ. ಅಮ್ಮಂಗೆ ಗಾಯ ಯಾಕೆ ಮಾಡ್ದೆ?
ಚಿಕನ್ ಸುಟ್ಟು.
ಚಿಕ್ಕಿ ಸುಟ್ಬಿಟ್ಲ? ಅವನಿಗೂ ಗಾಯ ಆಗೈತಂತೆ. ಅಯ್ಯೋ ಶಿವ, ಯಾವಾಗಲೂ ಆಗಿರೋದು ಇವಾಗ ನೆನ್ಸ್ಕೊತವನೆ. ಇವಾಗ ಸ್ವಲ್ಪ ಆಮೆ ಆಯಿಂಟ್ಮೆಂಟ್ ಹಚ್ಬೇಕು ಅವನಿಗೆ. ಇಲ್ಲಿ ಸುಟ್ಟಿತ್ತು, ಅದು ಮಿಸ್ಸಾಗಿ ಗೊತ್ತಿಲ್ಲದೆ ಹಿಟ್ಟು ಹಿಂಗಾಗಿರೋದು ನೋಡಿ. ಅವ್ನಿಗೆ ಇನ್ನೂ ಸ್ವಲ್ಪ ಇಲ್ಲೆಲ್ಲ ಇದ್ದಿದ್ದು ಕಲೆ ಹೊರಟೋಯ್ತು. ಇದು ಸ್ವಲ್ಪ ಆಳವಾಗಿ ಸುಟ್ಟಿತ್ತು ಅನಿಸುತ್ತೆ, ಅದಕ್ಕೆ ಹಾಗೆ ಉಳ್ಕೊಂಡೈತೆ. ಕುಚ್ ಕೆಳಗಡೆ ಕುಚ್. ಇವಾಗ ಅಮ್ಮನಿಗೆ ಯಾಕೆ ಗಾಯ ಮಾಡಿದ್ಯಾ ನೀನು?
ನಂಗೂ ಚಿಕನ್ ಸುತ್ತಲ್ಲ, ನೀನೇನು ಇಟ್ಕೊಂಡಿದ್ದು.
ನಾನೇ ಎಣ್ಣೆ ಉಯ್ಕೊಂಡ? ಇವಾಗ ಇದು ಮೇಲ್ಗಡೆ ಚರ್ಮ ಕಿತ್ತಿದ್ಯಾರು?
ನಾ ತೆಗಿ ಅದು ಹಾಕಾಗೈತೆ, ತೆಗಿಲಿಲ್ಲ.
ಅದು ಲಾಕ್ ಆಗಿಬಿಟ್ಟಿತ್ತ, ವಾಟರು ಒಳಗಡೆ ಸೇರ್ಕೊಂಬಿಟ್ಟೈತಲ್ಲ, ಅದಕ್ಕೆ ಲಾಕ್ ಆಗಿಬಿಟ್ಟಿತ್ತು, ಅದನ್ನು ತೆಗ್ದೆ ಅಂತ ಅವನೇ. ಅವನು ಗೊತ್ತಿಲ್ಲದೆ ಇಟ್ಟ ಊಟ ಮಾಡಬೇಕಾದ್ರೆ ಕೈ ಟಚ್ ಆಗಿ ಫುಲ್ಲು ಅದು ಮೇಲ್ಗಡೆದು ಬೊಬ್ಬೆ ಬಂದಿರೋದು ಸ್ಕಿನ್ ಕೆಳಗಡೆಗೆ ಬಂದ್ಬಿಡ್ತು. ಇವಾಗ ಅದಕ್ಕೆ ಏನಾದ್ರು ಕ್ರೀಮ್ ಹಚ್ಬಿಟ್ಟು ಮಾಡಬೇಕು.
ಅತ್ತಿನ ಹೋಗಮ್ಮ.
ಈಗ ಚೆರಿ ನನಗೆ ಆಯಿಂಟ್ಮೆಂಟೆಲ್ಲ ಹಾಕ್ಕೊಡ್ತಾನೆ.
ನಂಗೂ ಕಾಯ ಆಗೈತೆ.
ನೀನು ಬರೀ ಗಾಯ ಬಿದ್ದು ಪರ್ಚ್ಕೊಂಡು ಬರೀ ಇದೇ ಗಾಯ ನಿಂದು ಅಲ್ವಾ?
ಇಲ್ಲೇ ಆಗೈತೆ, ಎಲ್ಲ ಕಡೆ ಬೇಗಿಲ್ಲ ನಂಗೆ.
ಎಲ್ಲ ಕಡೆ ಆಗಿದೆಯಾ?
ಇಲ್ಲ, ಈ ಕಡೆ
ಪಾಪು ಅಲ್ವಾ ನೀನು, ಅದಕ್ಕೆ ಎಲ್ಲ ಕಡೆನೂ ಆಗುತ್ತೆ.
ಈ ಕಡೆ ಆಗೈತೆ, ಎಲ್ಲ ಕಡೆ ಬೇಗಲ್ಲ ನಂಗೆ.
ಹಾಂ ಆಯಿತು ಬರೋದು, ಆಯಿತು ಬಂಗಾರ.
ನೋಡು, ಇಲ್ಲಿ ಮಾಡು.
ಇಲ್ಲ ವೀಡಿಯೋ ಮಾಡಬೇಕಂತೆ ನೋಡಿ, ಇದೇನೇನೋ ಓಡಿಸ್ಕೊಳ್ಳೋದು ತರ್ಚ್ಕೊಳ್ಳೋದು ಮಾಡ್ತಾನೆ.
ಅಯ್ಯೋ ಗಾಯ, ನಾನು ಬಿದ್ದೇ ಇಲ್ಲ.
ಅದು ಕಲೆ ಬಿದ್ದು ಬಿದ್ದು ಮಾಡ್ಕೊಂಡಿರೋದು, ಇದು ಬೆಳಗ್ಗೆ ಮಾಡ್ಕೊಂಡಿರೋದು. ಆಮೇಲೆ ಇನ್ನೆಲ್ಲಿ ತೋರಿಸು.
ಎಲ್ಲ ಕಡೆ ಬೇಗ.
ಎಲ್ಲ ಕಡೆನೂ ಐತೆ. ಹಾಗೆ ಫುಲ್ಲು ಸೆಕೆ ಅಲ್ಲ, ಅದಕ್ಕೆ ಹೇರ್ನ ಫುಲ್ಲು ಶಾರ್ಟ್ ಮಾಡಿಸ್ಬಿಟ್ಟಿದ್ದೀವಿ. ಫುಲ್ಲು ಬೆವ್ರ್ತಾ ಇರ್ತಾನೆ ಈಗ, ಸೆಕೆಗೆ ಸ್ಮೆಲ್ ಬಂದ್ಬಿಡುತ್ತೆ ಅಲ್ಲ ಬೆವ್ರ್ತಿದ್ರೆ, ಅದಕ್ಕೆ ಶಾರ್ಟ್ ಇರಲಿ ಅಂದ್ಬಿಟ್ಟು ಶಾರ್ಟ್ ಹೊಡ್ಸಿದ್ದೀವಿ.
ನಾನು
ಇನ್ನೊಂದು 15 ದಿನ ಆಗಲೇ ಬಂದ್ಬಿಟ್ಟಿರುತ್ತೆ.
ಅಂತಲ್ಲ ಅಂತಲ್ಲ.
ಸುಂದ್ರ ಸುಂದ್ರ ಸರಿ, ಸುಂದ್ರ ಯಾರು?
ಇಲ್ಲಿ ಅಮ್ಮ ಕಡ್ಡಿ ಹೆಂಗೈತೆ, ಅಮ್ಮ ಇವೆ ಹೆಂಗೈತಲ್ಲ, ಅಮ್ಮ ಇವೆ ಹೆಂಗೈತಲ್ಲ ನೋಡು.
ಇರುವೆ ಹೋಗ್ತೈತಾ ಅಲ್ಲಿ ನೋಡ್ದಾ, ಎಲ್ಲೆಲ್ಲೋ ಇರುವೆ ಇರುವೆ ಐತೆ ಈ ರೂಮಲ್ಲಿ.
ಹಾಂ,
ಚರಿ ಚರಿ, ಸುಂದ್ರ ಯಾರಮ್ಮ?
ಹೆಂಗೈತೆ?
ಈಗ ನೀ ಸುಂದ್ರ ಯಾರು ಅಂತ ಹೇಳು ಬೇಗ
ಏ ಚಿನ್ನಿ,
ಹೇಳು.
ಇದೇನು ಕಡ್ಡಿ ಹೆಂಗೈತಲ್ಲ?
ಯಾರು ಎಲ್ಲ ಇದೇನು ಈಗ ಹೇಳಮ್ಮ, ಸುಂದ್ರ ಯಾರಮ್ಮ? ಇರಮ್ಮ. ಹೇಳಮ್ಮ, ಸುಂದ್ರ ಯಾರು?
ಮೀಕಾಗ
ಯಾವಾಗ ಅವನು ಮೂಡಿಲ್ಲ ಹೇಳೋಕ್ಕೆ, ನಾನು ಸ್ವಲ್ಪ ಆಯಿಂಟ್ಮೆಂಟ್ ಹಚ್ಕೋತೀನಿ.
ಇಲ್ಲಿ ಇಲ್ಲಿ ಇಲ್ಲೂ ಆಗೈತೆ, ಇಲ್ಲಿ ಇಲ್ಲೂ ಆಗೈತೆ.
ಓಕೆ ಬಂಗಾರಿ, ಅವ್ನಿಗೊಂದು ಸ್ವಲ್ಪ ಉಗುರು ಕಟ್ ಮಾಡಬೇಕು, ಒಂದು ವಾರನೂ ಆಗಿಲ್ಲ ಕಟ್ ಮಾಡಿ, ಆಲೇ ಬೆಳ್ಕೊಂಬಿಟ್ಟೈತೆ.
ನಂಗೂ ಹಾಕಿಸು, ಟೀಮ್ ಹಾಕಿಸು ನಂಗೂ.
ಹಾಂ ಓಕೆ.